ಸತ್ಯ ಆಚೆ ಬರ್ತದೆ. ತನಿಖೆ ಆಗ್ತಿದೆ, ಅದು ಏನು ಹೇಳಕ್ಕೆ.
ನನ್ನ ಕೈಯಲ್ಲಿರುವ ಯಾವ್ಯಾವ ಮಾಹಿತಿ ಇದೆ ಅದೆಲ್ಲ ನಾನು ಕೊಡ್ತೀನಿ. ಅವರು ಓಕೆ ಹೇಳಿದ್ದಾರೆ, ಅದೇನ್ ತೊಂದ್ರೆ ಇಲ್ಲ. ಇಲ್ಲ, ಅದ ಎಲ್ಲ ನಾನು SIT ಮುಂದಾಗೆ ಹೇಳ್ತೀನಿ. ಅದೇ ಈಗ ಏನಿಲ್ಲ, ಅವ್ರು ಕರೆದಿದ್ದಾರೆ, ನಾನು ಹೋಗ್ತೀನಿ. ನನ್ನ ಕೈಯಲ್ಲಿರುವ ಯಾವ್ಯಾವ ಮಾಹಿತಿ ಇದೆ ಅದೆಲ್ಲ ನಾನು ಕೊಡ್ತೀನಿ.
ಬುರುಡೆ ವಿಡಿಯೋ ಅಪ್ಲೋಡ್ ಮಾಡಿದ್ರು.
ಏನು ಯಾಕೆ ಕರೆದಿದೆ ಅಂತಲ್ಲಿ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಏನು ಇದ್ರೂನು ಅವ್ರ ಹತ್ರ ಮಾತಾಡಿದ ಮೇಲೇನೆ ಹೇಳಕ್ಕಾಗತ್ತೆ ಯಾಕೆ ಕರೆದಿದ್ದು ಏನಂತಲ್ಲಿ. ಹಾ, ಅಲ್ಲ, ನಮ್ಮ ಊರಲ್ಲಿ, ನಾನ್ ಕೇರಳದಲ್ಲಿ ಇರೋದು, ನನ್ನ ಊರಲ್ಲಿ ಹಬ್ಬ ಇತ್ತು. ಹಬ್ಬಗೆ ಬರೋದಂತ್ರ ಆಗಲ್ಲಲ್ಲ. ಅವರು ಓಕೆ ಹೇಳಿದ್ದಾರೆ, ಅದೇನ್ ತೊಂದ್ರೆ ಇಲ್ಲ.
ಇವಾಗ ಸಿಗ್ತದಾ ಅಥವಾ ಯಾರಾದ್ರೂ
ಇಲ್ಲ, ಅದ ಎಲ್ಲ ನಾನು SIT ಮುಂದಾಗೆ ಹೇಳ್ತೀನಿ.
ಯಾರು ನಿಮ್ಗೆ?
SIT notice ಇದೆ.
ಅಭಿ, ಈಗ SITಗೆ ಹೋಗ್ತಿದ್ರೆ ಏನ್ ಹೇಳ್ತೀರಿ? ಈಗ ಬುರುಡೆ ವಿಚಾರ ಎಲ್ಲವೂ ಕೂಡ ಅದು.
ನೀವು ವಿಚಾರಣೆಗೆ ಹಾಜರಾಗ್ತಾ ಇದ್ದೀರಾ abhishek ಅವರ?
ಅದೇ ಅದೇ ಇವತ್ತಿದೆ ವಿಚಾರಣೆ.
ಹೌದು. ಹಾ, ನಿಮ್ದು ಏನೆಲ್ಲ ಇದನ್ನು ಸೀಸ್ ಮಾಡಿದ್ದಾರೆ ಸರ್?
ಅದು ತನಿಖೆ ಆಗ್ತಿದೆ, ಅದು ಏನು ಹೇಳಕ್ಕಾಗಲ್ಲ.
Okay, thank you, thank you.
ಸತ್ಯ ಆಚೆ ಬರ್ತದೆ.
ಹಾ, ಹಿಡ್ಕೊಂಡು.
കാട്ടുകൂടി പോകാൻ വിചാരിച്ചോട്ടെ.